ಆಶೀರ್ವಾದದಿಂದ ಆನಂದ್ ರೆಡ್ಡಿ, ಸಮೃದ್ಧಿ ಮಂಜು MLA ಸಾಹೇಬರು ಅವರ ಆಶೀರ್ವಾದದಿಂದ, ಅವರ ಹಣದಿಂದ ಗೆದ್ದಿರಂತಹ ಇಬ್ಬರು ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು ಆಗಿದ್ದರು. ಎಲ್ಲಿದ್ದರೂ ಅವರು JDS ಅವರೇ. ಇವರು ಇವಾಗ ಸನ್ ಆಫ್ ಇರುತ್ತೆ, ಅದು ಸನ್ ಆಫ್ ಎಲ್ಲಿ ತಂದೆ ಎನಿ ಟೈಮ್ ಇರುತ್ತಾರೆ ಸಾಯಿವರೆಗೂ. ಅವರು JDS ಅಲ್ಲಿ ಗೆದ್ದಿರೋರು, ಎಲ್ಲಿದ್ದರೂ JDS ಅವರೇ. ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಆಶೀರ್ವಾದ, ಆನಂದ್ ರೆಡ್ಡಿ ಅವರ ಆಶೀರ್ವಾದ, ನಾವು ಎಲ್ಲ ಸದಸ್ಯರು 10 ಜನ ಓಟ್ ಹಾಕಿ ಗೆಲ್ಸಿರೋರು ಅವ್ರನ್ನು. ಈಗಲೂ ಅವ್ರು ಎಲ್ಲಿದ್ರು JDS. ಸ್ವಲ್ಪ ಜನ ಇವರು ಏ ನಮ್ಮ ಪಾರ್ಟಿಗೆ ಬಂದ್ಬಿಟ್ಟು ಅವ್ರ ಬಿಡ್ರು ಅಂತ, ಏ ಇಲ್ರಪ್ಪೋ, ನಮ್ಮ ನೀವು ಅವ್ರು ಎಲ್ಲಿದ್ರು ಎಲ್ಲೇ ಇರಲಿ ನಮ್ಮ JDS ಅವರೇ, ನಾವು ಓಟ್ ಹಾಕಿ ಗೆಲ್ಸಿರೋರೆ. ಇವತ್ತು ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ಅವಿಶ್ವಾಸನೆ ಮಂಡನೆ ಮಾಡಿದ್ವು. ನಮ್ಮ ಸದಸ್ಯರು ಒಟ್ಟು 17 ಜನ ಇದ್ದರು. 17 ಜನದಲ್ಲಿ 12 ಜನ ನಮಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಬೇಡ ಅಂತ ನಮ್ಮ AC madam ಅವ್ರಿಗೆ ಅರ್ಜಿ ಕೊಟ್ಟಿದ್ದರು. ಈ ದಿನ ಡೇಟ್ ಕೊಟ್ಟಿದ್ದರು. ಅಶೋಕ್ ಚುಕ್ಕನಹಳ್ಳಿ, ಅಶೋಕು ಸನ್ ಆಫ್ ಸಂಜೀವಪ್ಪ ಚುಕ್ಕನಹಳ್ಳಿ ಸದಸ್ಯರು, ಅವರು ಇವತ್ತು ಹಾಜರಾಗಿಲ್ಲ. ಮತ್ತು ಸೆಂಟ್ರಿಂಗ್ ಸುರೇಶ್ ಅಂತ ಕುರುಬರಹಳ್ಳಿ ಅವರು ಈ ಚುನಾವಣೆಗೆ ಹಾಜರಾಗಿಲ್ಲ. 10 ಜನ ಮಾತ್ರ ಹಾಜರಾಗಿದ್ದೀವಿ. 9 ಜನ ಇದ್ದರೆ ಯಶಸ್ವಿ ಆಗತ್ತೆ ಎಲೆಕ್ಷನ್ನಲ್ಲಿ. ಇವಾಗ ಮಂಡನೆಯಲ್ಲಿ 12 ಜನ, 11:30 ಇರಬೇಕು, ಬಟ್ 10 ಜನ ಇದ್ದೀವಿ. ಆದ್ದರಿಂದ ಈಗ ಯಥಾಸ್ಥಿತಿಯಲ್ಲಿ ಇರುವರೇ ಮುಂದೂಡಿಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿದೆ. ಮತ್ತು ಅವರೇನೆಂದರೆ ನಮ್ಮ JDS ಅಲ್ಲೇ ಗೆದ್ದಿರೋರು. JDS party Samruddhi Manju Anand Reddy ಅವರ ನೇತೃತ್ವದಲ್ಲಿ ಅವರ ಬಲದಿಂದ ಅವರ ಆಶೀರ್ವಾದ ಅವರು ಹಾಜರಾಗಿಲ್ಲ, ಅವರೇ ಅಧ್ಯಕ್ಷರು ಉಪಾಧ್ಯಕ್ಷರು ಕಂಟಿನ್ಯೂ ಆಗಿದ್ದಾರೆ. ಸಂತೋಷ. ಸ್ವಲ್ಪ ಪಂಚಾಯತಿಯಲ್ಲಿ ಪ್ರಾಬ್ಲಮ್ ಆಯಿತು, MT ಚೆಕ್ಕಲ್ಲಿ ಬರೆಯೋದು, ಪಾಸ್ ಆಗೋದು, ಹಣಗಳು ದುರುಪಯೋಗ ಮಾಡೋದು, ಇಂತೆಲ್ಲ ಇದೆಲ್ಲ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಬೇಡ, ಬೇರೆಯವ್ರನ್ನ ಇಡೋಣ, ಅವರು ಸ್ವಲ್ಪ ನೋಡಲಿ ಬೇರೆಯವರು ಅನ್ನೋ ಉದ್ದೇಶದಿಂದ 12 ಜನನೂ ತೀರ್ಮಾನ ತಗೊಂಡು ಅವಿಶ್ವಾಸಕ್ಕೆ ಮಂಡನೆಗೆ ಹೋದವು. ಆದರೂ ಇಬ್ಬರು ಜನ ಗೈರಾಗಿದ್ದಾರೆ, ಬರಲಿಲ್ಲ. ಇಂಥ ಗೈರು ಆಗದೆ ಇರೋದು ಆಗಲೇ ಹೇಳಿದ್ರೆ ಚೆನ್ನಾಗಿತ್ತು. ಅವರೇ ನಾವು ಸುಮ್ಮನೆ ಇದ್ದು ಕೊಟ್ಟಿದ್ರು. ನಾವು ಸುಮ್ಮನೆ ಇದ್ದು, ಯಾರೋ ಇರ್ಲಿ ಅವರು ಇರ್ಲಿ, ಏನೋ ಇರ್ಲಿ, ಮಾತಾಡೋಣ, ಸರಿಪಡಿಸ್ಕೊಳ್ಳೋಣ ಅಂತ. ನಮ್ಗೆ ಎಬ್ಸಿದ್ದೆ ಸುರೇಶು, ಅಶೋಕೆ ಎಬ್ಸಿದ್ದು.
ಹೌದು.
ನೀವು ಚೇಂಜ್ ಮಾಡ್ರಪ್ಪ, ನಾವಿದ್ದೀವಿ, ನಾವಿರ್ತೀವಿ ಅನ್ನೋ ಉದ್ದೇಶದಿಂದ ಅವ್ರು ನಮಗೆ, ನಾವು ನಿಮಗೆ ಕೈ ಕೊಡ್ತೀವಿ, ನೀವು ಬರ್ರಿ ಅಂತ ನಮ್ಮನ್ನು ಕರೆದ್ರು. ಆವಾಗ ನಾನು ಜಗ್ಗನ್ನ ಆಗ್ಬೋದು, ಏನನ್ನ ಆಗ್ಬೋದು, ನಾರಾಯಣಕ್ಕ ಮುನೇಂಕಟರಾಮಪ್ಪ ಆಗ್ಬೋದು, ಈಶ್ವರಮ್ಮ ಪ್ರಸಾದ್ ಬಾಬು ಆಗ್ಬೋದು, ಹಸೀನಾ ತನ್ವೀರು, ವೆಂಕಟಪ್ಪನ ಸುಗ್ನಮ್ಮ, ಇನ್ನು ರಾಮಪ್ಪ, ಯಾರಪ್ಪ ಅಮ್ಮ ಶೋಭಮ್ಮ, ಇವರೆಲ್ಲ ನಾವು ಒಟ್ಟಿಗೆಯಿಂದ ಮಾಡಿದ್ದು. ಅವರು ಎರಡು ಜನ ಮಾತ್ರ ಕೈ ಕೊಟ್ಟರು. ಇರಲಿ, ಕೈ ಕೊಟ್ಟರು ಎಲ್ಲಿದ್ರು ನಪ ಎಲ್ಲಿದ್ರು JDS ಅವರೇ. ಅವ್ರಿಗೆ ಹೆಸರಿಟ್ಟಿರೋದು, ನಾಮಕರಣ ಮಾಡಿರೋದು ಸಮೃದ್ಧಿ ಮಂಜಣ್ಣ, ಆನಂದ್ ರೆಡ್ಡಿ ಇಬ್ರು. ನಾವು ಸದಸ್ಯರೆಲ್ಲ ಸೇರಿ ಓಟ್ ಹಾಕಿದ್ದಕ್ಕೆ ನೀವು ಆಗಿರೋದು. ಈಗಲೂ ನಾವು ಎಲ್ಲಿದ್ರು ಸಮೃದ್ಧಿ ಮಂಜಣ್ಣನೇ, ಆನಂದ್ ರೆಡ್ಡಿ ಅವರೇ ನಿಮಗೆ ಎಲ್ಲ ಹೆಸರಿಟ್ಟಿರೋದು, ಹುಟ್ಸಿರೋದು ಎಲ್ಲ ಅವರು ಪಾರ್ಟಿಯವರು. ನೀವು ಎಲ್ಲ ಹೇಳ್ತಿರು ಚೆನ್ನಾಗಿರ್ರಿ, ಓಕೆ, ಸಂತೋಷ. ಮುಂದೆ ಆಡಳಿತ ಚೆನ್ನಾಗಿ ಮಾಡ್ರಪ್ಪ ಅಂತ ಮಾಡಲಿ. ಇಲ್ದಿದ್ರೆ ಮತ್ತೆ ಗಡಿಬಿಡಿ ಆಗೋದು ಬೇಡ, ಎಲ್ಲ ಅನ್ವಯವಾಗಿ ಎಳ್ಕೊಂಡು ಹೋಗಿ ಅಂತ ನಾವು ಈ ಸಭೆಯಲ್ಲಿ ನಮ್ಮ ಎಲ್ಲ ಸದಸ್ಯರ ಮುಖಾಂತರ ನಾವು ಈ ಎಲ್ಲ ಸದಸ್ಯರಿಗೆ ವಂದಿಸುತ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ.
ಸರ್, ಚೆಕ್ಗಳು ತಾರತಮ್ಯ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಇದ್ರಲ್ಲ, AC madam ಬಂದಿದ್ದಲ್ಲ, ಏನಾದ್ರು?
AC madam ಅವ್ರು ಹೇಳಿದ್ರು, ಅಲ್ಲಿಗೆ DC complaint ಕೊಟ್ಟು AC ಮೇಡಮ್ಗೆ ಚೆಕ್ ತೋರಿಸ್ದು, ಅದು ನಾನು ಎಲೆಕ್ಷನ್ ಮಾಡೋಕೆ ಬಂದಿದ್ದೀನಿ, ಇದು ಇವಾಗ ನೋಡೋಕ್ಕೆ ನಾನಾಗಲ್ಲ. ಅಲ್ಲಿ ನಾವು DCಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. DC ಅವರು ಮತ್ತು EO, CO ಏನು ಒಪಿನಿಯನ್ ತಗೊಂಡ್ರು ನಾವು ಅದಕ್ಕೆ ಬದ್ಧವಾಗಿರ್ತೀವಿ. ನಾವು ಮೇಲಿನ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. MT check ಇಲ್ಲೇ ಇದೆ ನೋಡ್ರಪ್ಪ, ಬೇಕಾದರೆ ನೀವು ಫೋಟೋ ಇಟ್ಕೊಳ್ಳಿ. ಸುಮಾರು MT ಚೆಕ್ಗಳಿದೆ ನೋಡಿ, MT ಚೆಕ್ಗಳು ಸುಮಾರು ಇದೆ. ಎಲ್ಲ ಬರ್ದು ಇವಾಗ MT check ಬರೆದು ಬಿಟ್ಟು ಮತ್ತೆ ಹೆಸರು ಬರೆದುಕೊಂಡು ಡ್ರಾ ಮಾಡ್ಕೊಂಡಿದ್ದಾರೆ. ಏನಂತ ಬರ್ದಿದ್ದಾರೆ? ಹೆಸರು ಬರೆದ್ಬಿಟ್ಟು ಈ ಹಳ್ಳಿಗಳಲ್ಲಿ ಯಾರಾದರೂ ಇದ್ರೆ ಅವ್ರ ಅಕೌಂಟ್ಗಾಗಿ ಡ್ರಾ ಮಾಡ್ತಾ ಇದ್ರಂತೆ. ನಮಗೆ ಗೊತ್ತಿಲ್ಲ, ಮತ್ತೆ ಇದು ಗೊತ್ತಾಯಿತು. ಮತ್ತೆ ಇದೇನು ಮಾಡಿದ್ದಾರೆ, MT check ತಕೊಂಡ್ಬಿಟ್ಟವ್ರೆ ಅಂತ ವಾಟರ್ ಮ್ಯಾನ್ ಅಕೌಂಟ್ಗಾಗಿ ಡ್ರಾ ಮಾಡಿದ್ದಾರೆ.
ಸರ್, ಫಸ್ಟು ಅಧ್ಯಕ್ಷರ ಬದಲಾವಣೆಯಲ್ಲಿ ಮುಂಚೂಣಿಯಲ್ಲಿ ಇದ್ದಿದ್ದು ಸುರೇಶ್ ಅವರು, ಕುರುಬ್ರಳ್ಳಿ ಅವರು, ಅಶೋಕ್ ಅಣ್ಣ.
ಹೌದು. ಅಶೋಕ್.
ಅವ್ರ ಜೊತೆಗೆ ಮೇಯ್ನು ನಮ್ಮ ಆಕಾಂಕ್ಷಿ ಆದಂತ ಮುರಳಿ ಅಣ್ಣ ಅವ್ರ ಜೊತೆ.
ಮುರಳಿ. ಇಲ್ಲ ಇಲ್ಲ, ಆಕಾಂಕ್ಷಿ ಅಂದ್ರೆ
ಈಗ ಇವ್ರು ಇಷ್ಟು ನಂಬಿಕೆಯಿಂದ ಇದ್ದವರು ಈಗ ವಿಶ್ವಾಸ ಯಾಕೆ ಕಳ್ಕೊಂಡ್ರು?
ನಮ್ಗೆ ಅದು ಗೊತ್ತಿಲ್ಲ. ಅವರು
ದುರುಪಯೋಗ ಮಾಡ್ಕೊಂಡು ತಗೊಂಡಿರೋದು ಅಂತ.
ಏನು ಹಣ
ಹಣ ಬಳಕೆ ಮಾಡ್ಕೊಂಡು ತಗೊಂಡಿರೋದು ಅಂತ ನಮ್ಮ ಗಮನಕ್ಕೆ ಬಂದಿದೆ. ಇದು.